ಹೇ, ಏನಮ್ಮ ಮರಿ ಕೂಸೆ, ಹೇ, ಗೆಲ್ಲದು ನಿನ್ನ ಆಸೆ. ಹೇ ಬಾರಮ್ಮ ಎಳ್ಳೆ ಕೂಸೆ, ಹೇ ಬಗ್ಗದು ನನ್ನ ಮೀಸೆ. ದಮ್ಮಿದ್ರೆ ನನ್ನ ಗೆಲ್ಲು ಬಾ, ದಿಲ್ಲಿದ್ರೆ ನನ್ನ ಗೆಲ್ಲು ಬಾ. ಹೇ ಏನಮ್ಮ ಮರಿ ಕೂಸೆ, ಹೇ ಗೆಲ್ಲದು ನಿನ್ನ ಆಸೆ.
ನಮಸ್ಕಾರ ವೀಕ್ಷಕರೇ, ಮೂಡ ವಿಚಾರದಲ್ಲಿ ನನ್ನ ಹೋರಾಟ ನಿಲ್ಲದು ಅಂತಾರೆ ಸ್ನೇಹಮಯಿ ಕೃಷ್ಣ. ವೀಕ್ಷಕರೇ, ಇದೊಂದು ವಿಶೇಷವಾದ ಎಪಿಸೋಡ್ ಅಂತ ಹೇಳ್ತಾನೆ. ಸ್ನೇಹಮಯಿ ಕೃಷ್ಣ ಅವ್ರ ಜೊತೆಗೆ ನಾವು ಮಾತಾಡ್ತೇವೆ. ಇಲ್ಲಿ ಹೇಳ್ತಾರಲ್ಲ, ಪರ ವಿರೋಧ ಪರ ವಿರೋಧ ಹೆಂಗೆ ಅಂದರೆ, ನಿನ್ನೆ ಇಲ್ಲಿ ಮೈಸೂರು ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಕಮಿಟಿಯವರು B J Vijayakumar, doctor B J Vijayakumar ಅವರ ನೇತೃತ್ವದಲ್ಲಿ ಒಂದು ಮನವಿಯನ್ನು ಪೊಲೀಸ್ ಕಮಿಷನರ್ ಅವರಿಗೆ ಕೊಡ್ತಾರೆ. ನಿಮಗೆ ಆ ವಿಜುವಲ್ಸ್ನಲ್ಲಿ ನೋಡಿ. ಆರ್ ಟಿ ಐ ಕಾರ್ಯಕರ್ತರೆಂದು ಶ್ರೀ ರಂಗರಾಜು ಮತ್ತು ಸ್ನೇಹಮಯಿ ಕೃಷ್ಣರವರು ಸಿ ಎಂ ಮೇಲೆ ಸುಳ್ಳು ಆರೋಪ ಮಾಡುತ್ತಿರುವ ಬಗ್ಗೆ ದೂರು. ಅವರನ್ನು ಅವರ ಬಗ್ಗೆ ತಿಳ್ಕೊಡ್ರಿ, ಅವರ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಸಿ ಎಂ ಅವ್ರ ಬಗ್ಗೆ, ಕ್ರಮ ಕೈಗೊಳ್ರಿ, ಇಲ್ಲ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ಮೂಡ ಆಫೀಸ್ ಮುಂದೆ ಹೋರಾಟ ಮಾಡ್ತೀವಿ ಅಂತ ಹೇಳಿ ಒಂದು ಮನವಿಯನ್ನು ಕೊಟ್ಟಿದ್ರು. ಇಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಇವತ್ತು ಹೇಳ್ತಾರೆ, ನೀವು ಮನವಿಯನ್ನು ಕೊಡೋದು, ನಮ್ಮನ್ನು ಆರ್ ಟಿ ಐ ಕಾರ್ಯಕರ್ತರು ಅಲ್ಲ ಅನ್ನೋದು ಅಥವಾ ನಮ್ಮನ್ನು ಬೇರೆ ಏನೋ ಬಿಂಬಿಸೋದು ಅವೆಲ್ಲ ಬಿಡಿ, ಚರ್ಚೆಗೆ ಬನ್ನಿ ಅಂತ ಹೇಳಿ ವಿಜಯ್ ಕುಮಾರ್ ಅವರಿಗೆ ಪಂತಾಹ್ವಾನ ನೀಡಿದ್ದಾರೆ. ನೀವು ದಾಖಲೆ ತಗೊಂಬನ್ನಿ, ನನ್ನ ಹತ್ರ ಭರ್ಪೂರ್ ದಾಖಲೆ ಇದ್ದಾವೆ. ಈಗ ನಾನು ಕೂಡ ಈಗ ಪೊಲೀಸ್ ಆಯುಕ್ತರಿಗೆ ಒಂದು ಮನವಿಯನ್ನು ನಾನೇ ಕೊಟ್ಟಿದ್ದೀನಿ ವಾಲಂಟಿಯರಾಗಿ, ನೀವೇನು ಕೊಡ್ತೀರಿ? ಇಲ್ಲಿ ಅವ್ರು ಏನು ಹೇಳೋದು, ಸ್ನೇಹಮಯಿ ಕೃಷ್ಣ ನಿಮ್ಮ ಪ್ರಕಾರ ಯಾವ ಸಮಯದಿಂದ ಯಾವ ಸಮಯ B J P R S S ಜೊತೆಗೆ ಸಂಪರ್ಕದಲ್ಲಿ ಇದ್ದಾರೆ ಅಂತ ಹೇಳಿ ನೀವು ಕಂಡುಹಿಡೀರಿ ಅಂತ ಹೇಳಿ ಪೊಲೀಸ್ನವ್ರಿಗೆ, ಕಮಿಷನರ್ ಅವರಿಗೆ ಸ್ನೇಹಮಯಿ ಕೃಷ್ಣ ಅವರೇ ಒಂದು ಲೆಟರ್ ಬರೀತಾರೆ, ನೀವೇನು ಬರೆಯೋದು ಅಂತ ಹೇಳಿ. ಆಮೇಲೆ ನನ್ನ ಕಾಲ್ ರೆಕಾರ್ಡ್ ತೆಗೆಸ್ರಿ ನೀವು, ನಾವೇನಾದರೂ ಸಂಪರ್ಕದಲ್ಲಿ ಇದ್ದಾವ, ಟವರ್ ಲೊಕೇಶನ್ ನೋಡಿ. ಹೋರಾಟ ಮಾಡ್ತೀವಿ ಅಂತಂದ್ರೆ ಅದನ್ನು ಹತ್ತಿಕ್ಲಿಕ್ಕೆ ಒಂದು ಲೆವೆಲ್ಗೆ ಹೋಗಬೇಕು. ಈ ಲೆವೆಲ್ಗೆ ನೀವು ಹೋಗ್ತೀರ ಅಂತಂದ್ರೆ ನನ್ನ ಹೋರಾಟ ನಿಲ್ಲದು ಅಂತ ಹೇಳ್ತಾರೆ. ನೀವು ಮೂಡಾದ ಮುಂದಾದರೂ ನೀವು ಹೋರಾಟ ಮಾಡ್ಕೊಳ್ರಿ, ಇಡೀ ಕರ್ನಾಟಕ ತುಂಬ ಆದರೂ ಹೋರಾಟ ಮಾಡಿಕೊಡ್ರಿ. ಕೆಲವೊಂದು ದಾಖಲೆಗಳನ್ನು ಉಲ್ಲೇಖವನ್ನು ಅವರು ಹೇಳ್ತಾರೆ, ಕೊಡ್ತಾರೆ. ಜೊತೆಗೆ ಇಲ್ಲಿ ಅವರು ಒಂದೇ ಮಾತು ಹೇಳ್ತಾರೆ, ಸ್ನೇಹಮಯಿ ಕೃಷ್ಣರ ಜೊತೆ ಕಾಂಗ್ರೆಸ್ ಪಕ್ಷದ ಯಾವ ಮುಖಂಡರು ಸಂಪರ್ಕದಲ್ಲಿ ಇರುವುದಿಲ್ಲವೇ? ಬಿ ಜೆ ಪಿ ನೀವು R S S J D S ಅಂತ ಹೇಳ್ತೀರಿ, ಕಾಂಗ್ರೆಸ್ನವ್ರು ಯಾರು ಇಲ್ವಾ? ಅದನ್ನು ಕಂಡುಹಿಡೀರಿ. ಹಾಗೆ ಇಲ್ಲಿ ಕೋರ್ಟ್ ನನ್ನನ್ನು ಸಾಮಾಜಿಕ ಹೋರಾಟಗಾರರ ಅಂತ ಹೇಳಿ ಹೇಳಿದ್ದಾರೆ, ನೀವು ಕೋರ್ಟ್ಗಿಂತ ದೊಡ್ಡವರ ಅಂತ ಕೇಳ್ತಾರೆ ವಿಜಯ್ ಕುಮಾರ್ ಅವ್ರನ್ನ.
ವಿಜಯ್ ಕುಮಾರ್ ಅವರು ಹೇಳ್ತಾರಲ್ಲ, ಹುರುಪಿನಿಂದ ಏನೇ ಹೇಳ್ಬಿಟ್ರೆ ಆಮೇಲೆ ಕೆಲವೊಂದು ಪ್ರಶ್ನೆಗೆ ಅವರು ಉತ್ತರ ಕೊಡಲಿಕ್ಕೆ ಅಂತ ಹೇಳಿ ಫೋನೇ ಎತ್ತಾ ಇಲ್ಲ. ಇರಲಿ, ನಮ್ಮ ಕೆಲಸ ಮುಗೀತು ಅಂದರೆ ಇಲ್ಲಿ ಹೆಂಗಾಗ್ಬಿಟ್ಟಿದೆ, ಒಂದು ಲೋಗೋ ಹಿಡ್ಕೊಂಡು ಏನು ಮಾಡಿಲ್ಲ ಅನ್ನೋದಕ್ಕಿಂತ ಒಂದು ಗೊಂದಲ ಎಬ್ಬಿಸೋದು ಅಂತ. ವೀಕ್ಷಕರ ವಿಶೇಷವಾಗಿ ಹೇಳ್ತೇನೆ, ಸಿದ್ದರಾಮಯ್ಯ ಪರವಾಗಿ ನೀವು ಬ್ಯಾಟಿಂಗ್ ಮಾಡಿ, ಕಡೆಯಲ್ಲಿ ಆ ದೇಸಾಯಿ ಅವರ ನೇತೃತ್ವದಲ್ಲಿ, ನಿವೃತ್ತ ನ್ಯಾಯಾಧೀಶ ನೇತೃತ್ವದಲ್ಲಿ ಒಂದು ನೀವು ರಚನೆ ಮಾಡಿದಿರಿ ಒಂದು ತನಿಖಾ ಸಮಿತಿ ಅಂತ ಹೇಳಿ. ಆಗಲಿ, ಅದು ಏನಾದರೂ ಬರಲಿ. ಆದರೆ ಜನಸಾಮಾನ್ಯರ ಬಗ್ಗೆ ವಿಜಯ್ ಕುಮಾರ್ ಅವರು ಏನಾದರೂ ಮಾತಾಡಿದಾರ? ನೀವು ಅಹಿಂದ ಅಂತ ತಗೊಂಡ್ಬಂದ್ರಿ, ಇಲ್ಲಿ ಹೆಂಗೆ ಬಂತು ಅಂತಂದರೆ ನಾವು ಕರ್ನಾಟಕ ತುಂಬ ಇನ್ನೂ ಹೋರಾಟ ಮಾಡ್ತೀವಿ ಅಂತ ಹೇಳಿ ಇವತ್ತು ಮೂಡ ಮುಂದೆ ಹೋರಾಟಗಾರರು ಹೇಳ್ತಾರೆ. ಅಹಿಂದ ಬಂತು ಇಲ್ಲಿ, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ದಲಿತರು, ಅವರ ಮುಖಂಡರು ಸಿದ್ದರಾಮಯ್ಯ ಅಂತ ಹೇಳ್ತಾರೆ. ಸಂತೋಷ, ಸಿದ್ದರಾಮಯ್ಯ ಬಗ್ಗೆ ನಮಗೂ ಕೂಡ ಗೌರವ ಇದೆ. ಆದರೆ ಸ್ನೇಹಮಯಿ ಕೃಷ್ಣ ಅವರು ಇಲ್ಲಿ ದಲಿತರ ಭೂಮಿಯನ್ನೇ ಕಬಳಿಸಿದ್ದಾರೆ ಅನ್ನೋ ಅರ್ಥದಲ್ಲಿ ಕೊಟ್ಟಾಗ ನೀವು ಎಲ್ಲಿ ಹೋಗ್ತೀರಿ ಅಂತ ಅವರು ಕೇಳೋ ಅರ್ಥದಲ್ಲಿ ಇದೆ. ಯಾಕಂದರೆ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಒಂದು ಲೆಟರ್ ಬರೆದಿದ್ದಾರೆ ಆಯೋಗಕ್ಕೆ, ಪರಿಶಿಷ್ಟ ಜಾತಿ ಆಯೋಗಕ್ಕೆ, ನೀವು ಇಲ್ಲಿ ಕೆಲವೊಂದು ಆಯಾಮದಲ್ಲಿ ನೀವು ತನಿಖೆ ಮಾಡಿ ಬನ್ನಿ, ನಾನೇ ಕೊಟ್ಬಿಟ್ಟಿದ್ದೀನಿ, ನೀವು ಅಲ್ಪ ಸ ಅಹಿಂದ ಸಮಾಜದಿಂದ ಅಥವಾ ಅಹಿಂದದವ್ರನ್ನ ಕರ್ಕೊಂಬಂದು ಇಲ್ಲೇನು ಹೋರಾಟ ಮಾಡ್ತೀರಿ ಅನ್ನೋ ಅರ್ಥದಲ್ಲಿ ಅವರು ಕೂಡ ಕೇಳ್ತಾರೆ. ನಾನೇ ಕೊಟ್ಬಿಟ್ಟಿದ್ದೀನಲ್ಲ ಸರ್ ಅಂತೇಳಿ. ಆಮೇಲೆ ಹೇಳ್ತಾರೆ, ನಾನು ಮಾಹಿತಿ ಹಕ್ಕಿನ ಹೋರಾಟಗಾರ ಅಂತ ಹೇಳಿಲ್ಲ. ಮಾಹಿತಿ ಹಕ್ಕಿನ ಹೋರಾಟಗಾರರು ಅಥವಾ ಆರ್ ಟಿ ಐ ಕಾರ್ಯಕರ್ತರು ಅಂದರೆ ಮಾಹಿತಿ ಹಕ್ಕನ್ನು ಬಳಸ್ಕೊಳೋದಕ್ಕೆ ಅದನ್ನು ಹೇಳ್ತಾರೆ. ಅದಕ್ಕೊಂದು ಪರ್ಟಿಕ್ಯುಲರ್ ಏನು ಇರಂಗಿಲ್ಲ ವರ್ಡಿಂಗ್ ಅಂತ ಹೇಳ್ತಾರೆ ಅವರು. ನಾನು ಸಾಮಾಜಿಕ ಕಳಕಳಿಯ ಹೋರಾಟಗಾರ. ಇಲ್ಲಿ ಅವ್ರು ಹೇಳೋದು, ನಿಮ್ಮ ಕರ್ತವ್ಯವನ್ನು ನೀವು ಮರೆತಾಗ ನಮ್ಮ ಹಕ್ಕನ್ನು ನಾವು ಚಲಾಯಿಸ್ತೀವಿ, ನಮ್ಮ ಮಾಹಿತಿ ಹಕ್ಕಿನ ಮೂಲಕ ಕೆಲವೊಂದು ನಾವು ಕೇಳ್ತೀವಿ, ಅದು ನಿಮಗೆ ಅಂದರೆ ನಾವು ಬೇರೆಯವರು ಅನ್ನಿಸ್ತೀವ ಹೆಂಗೆ, ಬನ್ನಿ ಚರ್ಚೆಗೆ ಅಂತ ಕರೀತಾರೆ. ಇಲ್ಲಿ ನಾವು ವಿಜಯ್ ಕುಮಾರ್ ಅವರನ್ನ ಕೇಳ್ತೇನೆ, ಅವರು ಪಂಥಾಹ್ವಾನ ನೀಡಿದ್ದಾರೆ, ನೀವು ಒಂದು ಅರ್ಧ ಗಂಟೆಗೆ ಚರ್ಚೆಗೆ ಬರ್ರಿ ಅಂತ ಹೇಳ್ತಾರೆ. ನೀವು ಹೋಗಿ ಒಂದು ಕಮಿಷನರ್ಗೆ ವರದಿ ಮನವಿ ಕೊಡೋದು, ಅವರೊಂದು ಕೊಡೋದು ಬೇಡ. ಚರ್ಚೆಗೆ ಬರೋಕ್ಕೆ ರೆಡಿ ಇದ್ದರೆ ಎಲ್ಲ ಮಾಧ್ಯಮದವರು ರೆಡಿ ಇದ್ದೇ ಇರ್ತಾರೆ ಖಂಡಿತ. ನಾನು ಕೂಡ ವಿಶೇಷವಾಗಿ ಅದನ್ನು ವರದಿ ಮಾಡ್ತೇನೆ. ಒನ್ ಟು ಒನ್ ಪ್ರಶ್ನೆ ಆಗಲಿ. ಯಾಕಂದರೆ ಸ್ನೇಹಮಯಿ ಕೃಷ್ಣ ಅವ್ರ ಬಳಿ ಭರ್ಪೂರ್ ದಾಖಲೆ ಇದ್ದಾವೆ, ಕೆಲವೊಂದು ದಾಖಲೆ ಇದ್ದಾವೆ, ನಮಗೆ ಗೊತ್ತಿದೆ ಅದು, ನಮ್ಮಲ್ಲಿ ಕೂಡ ಅವ್ರು ಕಳಿಸಿದ್ದಾರೆ, ನಮ್ಮ ಹತ್ರ ಕೂಡ ಇದ್ದಾವೆ. ಇಲ್ಲಿ ಲಕ್ಷ್ಮಣ್ ಅವ್ರು ಮಾತಾಡ್ತಾರೆ. ಮೊನ್ನೆ ಆ ಸ್ನೇಹಮಯಿ ಕೃಷ್ಣ ಅವರು ಟಾಂಟ್ ಹೊಡೆದು ಒಂದು ಫೇಸ್ಬುಕ್ನಲ್ಲಿ ಹಾಕಿದ್ದಾರೆ, ಅದನ್ನು ಓದಿದರೆ ನಿಮಗೆ ಅರ್ಥ ಆಗ್ಬಿಡ್ತದೆ.
ಅವ್ರು ಹಾಕಿದ್ದು ಹೆಂಗಿದೆ ಅಂದರೆ, ಶ್ರೀ ಸಿದ್ದರಾಮಯ್ಯ ಮತ್ತು ಅವರ ಕುಟುಂಬದ ವಂಚನೆಯನ್ನು ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷದ ವಕ್ತಾರ ಲಕ್ಷ್ಮಣ್ರವರು ಇಂದು ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಪರೋಕ್ಷವಾಗಿ ಒಪ್ಪಿಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ಪತ್ರಿಕಾಗೋಷ್ಠಿಯಲ್ಲಿ ಅನೇಕ ಸಲ ನಿಂಗ ಬಿನ್ ಜವರ ಅಂತ ಹೇಳುವ ಮೂಲಕ ಜವರನ ಮಗ ನಿಂಗನಿಗೆ ಸದರಿ ನಾಲ್ಕುನೂರ ಅರವತ್ನಾಲ್ಕು ರಲ್ಲಿಯ ಜಮೀನು ಸೇರಿದ್ದು ಕ್ರಯಪತ್ರದಲ್ಲಿ ಉಲ್ಲೇಖವಾಗಿರುವಂತೆ ನಿಂಗ ಉರುಫ್ ಜವರನಿಗೆ ಅನಂತ ಜೆ ದೇವರಾಜು ಬ್ರಾಕೆಟ್ನಲ್ಲಿ ಬರೆದಿದ್ದಾರೆ. ನಿಂಗನ ಮಗನಾಗಿದ್ದರೆ ಸದರಿ ದೇವರಾಜುಗೆ ಎನ್ ಎಂಬ ಇನಿಷಿಯಲ್ ಇರ್ತಾ ಇತ್ತು, ಜೆ ಅಂತ ಇರ್ತಾ ಇದ್ದಿಲ್ಲ. ಯಾಕಂದರೆ ಜೆ ದೇವರಾಜ್ ಅಂತ ಬರ್ತಿದ್ದಿಲ್ಲ ಅಂತ ಹೇಳ್ತಾರೆ ಅವರು. ಇದನ್ನು ಅವರೇ ಒಪ್ಕೊಂಡಿದ್ದಾರೆ ಅಂತ ಹೇಳಿ ಟಾಂಟ್ ಹೊಡೆದಿದ್ದಾರೆ. ಸೆಕೆಂಡು, ಶ್ರೀಮತಿ ಪಾರ್ವತಿ ಅವರಿಗೆ ಸೇರಿದ ಜ ಸದರಿ ಜಮೀನನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾಧಿಕಾರದವರು ಅಕ್ರಮವಾಗಿ ವಶಪಡಿಸಿಕೊಂಡು ನಿವೇಶನಗಳನ್ನು ರಚಿಸಿ ಹಂಚಿಕೆ ಮಾಡಿದ್ದರಿಂದ ಸದರಿ ಜಮೀನು ನಮಗೆ ಸೇರಿಲ್ಲವಾದ್ದರಿಂದ ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಶ್ರೀ ಸಿದ್ದರಾಮಯ್ಯನವರು ಸಲ್ಲಿಸಿದ ಪ್ರಮಾಣ ಪತ್ರದಲ್ಲಿ ಸದರಿ ಜಮೀನಿನ ಉಲ್ಲೇಖ ಮಾಡಿರಲಿಲ್ಲ ಎಂದು ಹೇಳುವ ಮೂಲಕ ಪ್ರಾಧಿಕಾರದವರು ಎರಡು ಸಾವಿರದ ಮೂರಕ್ಕಿಂತಲೂ ಮುಂಚೆಯೇ ಭೂಸ್ವಾಧೀನಪಡಿಸಿಕೊಂಡು ನಿವೇಶನಗಳನ್ನು ಹಂಚಿಕೆ ಮಾಡಿದ್ದರಿಂದ ಎರಡು ಸಾವಿರದ ನಾಲ್ಕರಲ್ಲಿ ಸದರಿ ಜಮೀನನ್ನು ಮಾರಾಟ ಮಾಡುವ ಹಕ್ಕು ಜೆ ದೇವರಾಜು ಅವರಿಗೆ ಇರಲಿಲ್ಲ ಎಂದು ಒಪ್ಪಿಕೊಂಡಿದ್ದಾರೆ. ಅರ್ಥ ಆಯ್ತಲ್ಲ? ಸತ್ತ ಒಪ್ ಅಲ್ಲಿ ಇಲ್ಲಿ ಹೇಳ್ತಾರಲ್ಲ, ಸತ್ತ ಸತ್ಯವನ್ನ ಹೊರಗೆ ತಗೊಂಡ್ಬಂದಿದ್ದಾರೆ ಅನ್ನೋ ಅರ್ಥದಲ್ಲಿ ಸತ್ಯವನ್ನ ಒಪ್ಪಿಕೊಂಡಿದ್ದಕ್ಕೆ ರಾಜ್ಯದ ಜನತೆಯ ಪರವಾಗಿ ಶ್ರೀ ಲಕ್ಷ್ಮಣ ಅವರಿಗೆ ಅನಂತ ಅನಂತ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಇದಕ್ಕಿಂತ ಟಾಂಟ್ ಯಾರು ಹೊಡಿತಾರೆ ಹೇಳಿ? ಅದು ಸ್ನೇಹಮಯಿ ಕೃಷ್ಣ ಅವರು ಮಾತ್ರ ಹೊಡೆಯೋಕ್ಕೆ ಸಾಧ್ಯ ಅಂತ ಹೇಳ್ತಾನೆ. ಇಲ್ಲಿ ಕೆಲವೊಂದು ನೀವು ಈಗ ಕಾಂಗ್ರೆಸ್ನವರು ಮನವಿಯನ್ನು ಕೊಟ್ಟಿದ್ದಾರೆ, ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲಿ ನಾಡಿನ ಜನರಲ್ಲಿ ಅಂದರೆ ಕಿಚ್ಚು ಹಚ್ಚುವ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳ್ತಾರೆ ಇವರು. ಇವರು ಹೇಳ್ತಾರೆ, ನಾನೇನು ರಾಜಕೀಯದವನಲ್ಲ, ಏನೂ ಅಲ್ಲ, ಸಂಬಂಧ ಇಲ್ಲ, ನಾನೇ ಕಿಚ್ಚು ಹಚ್ಚಿ ಸಿದ್ದರಾಮಯ್ಯನವರು ಒಳಗೆ ಕಳಿಸಿದ್ರೆ ನನಗೇನು ಬರ್ತದೆ ಅಂತ ಹೇಳ್ತಾರೆ. ಜನಸಾಮಾನ್ಯರ ಹಿತಾಸಕ್ತಿಯನ್ನು ನೀವು ನೋಡ್ರಿ. ನೀವು ಕಾಂಗ್ರೆಸ್ನವ್ರಂತ ಕೂಡ ನೀವು ಕೂತ್ಕೊಂಡು ಒಂದು ಮನವಿ ಕೊಟ್ಬಿಟ್ರೆ ಆಯಿತಾ? ಕಾಂಗ್ರೆಸ್ ಇಲ್ಲಿ ಜನಸಾಮಾನ್ಯವ್ರದ್ದು ಬರೋದಿಲ್ವಾ? ನೀವು ಅವರ ಪಕ್ಷದ ಬದ್ಧತೆಯಿಂದ ನೀವು ಹೋರಾಟ ಮಾಡ್ತೀರಿ, ಸಂತೋಷ. ಆದರೆ ಜನರ ಬಗ್ಗೆ ಯಾರು ಕೇಳೋದು? ಇಲ್ಲಿ ಹೆಂಗಾಗ್ಬಿಟ್ಟಿದ್ದಾರೆ ಅಂದರೆ ಜನರು ಇವ್ರವ್ರು ಕಿತ್ತಾಡ್ಕೊಳ್ಳೋದು ನೋಡೋದು ಏನದು ಮೂಡೋದು ಗೊತ್ತನ ಆಗೋಲ್ದಲ್ಲ. ಪಾಪ ಎಷ್ಟು ಇನ್ನೋಸೆಂಟ್ ಅಂದರೆ ತೆರಿಗೆ ಕಟ್ತಾರೆ, ಎಲ್ಲ ಕಳ್ಕೊತಾರೆ, ಎಲ್ಲ ಆದ್ಮೇಲೆ ಕೂಡ ಗೊಂದಲಗಳ ಮಧ್ಯೆ ಅವರು ಇರ್ತಾರೆ. ಯಾಕಂದರೆ ಮಧ್ಯಮ ವರ್ಗ ಅಲ್ಲಿ ವರ್ಗದವರು ಬಡತ ಬಡತನ ಏನಿರ್ತದಲ್ಲ, ರೇಖೆ ಕೆಳಗಿರೋರು ತಮ್ಮ ತುತ್ತಿನ ಚೀಲಕ್ಕಾಗಿ ಹೋರಾಡ್ತಾ ಇರ್ತಾರೆ.
ಇವ್ರು ಹೋರಾಡೋದನ್ನು ನೋಡ್ಕೊಂಡು ಆ ಕಡೆಯಿಂದನೇ ಸೈಕಲ್ ಹೊಡ್ಕೊಂಡು ಬೈಕ್ ತೊಗೊಂಡು ಹೋಗ್ತಾ ಇರ್ತಾರೆ, ನೋಡ್ತಿರ್ತಾರೆ ಬ್ಯಾನರ್ ನೋಡಿ, ಅದೇನು ಹೋರಾಟ ರೀ, ಎಷ್ಟು ಮಂದಿ ಕೂತಿರಲ್ಲ ಯಾಕೆ, ಅಲ್ಲೇನಾದ್ರೂ ಹಾವಾಡಿಸ್ತಾ ಇದ್ರ ಅನ್ನೋ ಅರ್ಥದಲ್ಲಿ. ಪಾಪ ಜನರು ಹೆಂಗೆ ಅಂದರೆ ಇದ್ರ ಬಗ್ಗೆ ಅವ್ರಿಗೆ ಹೇಳ ಹಗರಣದ ಬಗ್ಗೆ ಎಷ್ಟು ಬಂದ್ಬಿಟ್ಟಿದಾವ ಅಂತಂದ್ರೆ ತಲೆ ಕೆಡಿಸ್ಕೊಂಡು ಬಿಟ್ಬಿಟ್ಟಿದ್ದಾರೆ. ಹೌದಾ, ತಿನ್ಕೊಂಡು ಹೋಗ್ಲಿ ಬಿಡ್ರಿ, ಯಾವ ಪಕ್ಷದವ್ರು ತಿನ್ನಲಿ, ನಮಗಂತೂ ಹೊಣೆಯಲ್ಲಿ ಬರದೇ ಇಲ್ಲ ಅನ್ನೋ ಅರ್ಥದಲ್ಲಿ ಜನರ ಬಗ್ಗೆ ಇಲ್ಲಿ ಕಾಳಜಿ ಮಾಡೋರು ಯಾರು ಸ್ವಾಮಿ? ನೀವು ಬರ್ತೀರಿ, ಸಿದ್ದರಾಮಯ್ಯರ ಪರವಾಗಿ ಬ್ಯಾಟಿಂಗ್ ಮಾಡ್ತೀರಿ, ಅಲ್ಲಿ ಯಡಿಯೂರಪ್ಪನ ಮಗನ ಫೋಟೋ ಹಿಡ್ಕೊಂಡು ಒಂದಿಷ್ಟು ಬ್ಯಾನರ್ ಮಾಡಿಸ್ತೀರಿ, ಡಿ ಟಿ ಪಿ ಮಾಡೋರು ಬ್ಯಾನರ್ ಮಾಡೋರ್ದು ಹೊಟ್ಟೆ ತುಂಬಿಸ್ತೀರಿ, ಯಾಕಂದ್ರೆ ಅವ್ರಿಗೆ ದುಡಿ ಇಲ್ಲಿ ದುಡಿಮೆ ಆಗ್ತದೆ, ತರ್ತೀರಿ, ಇಲ್ಲಿ ಕುಂದಿರ್ಸ್ತೀರಿ. ನಮ್ಮಂಥವ್ರನ್ನ ನಾಲ್ಕು ಜನ ಕರಿತೀರಿ, ನಾವು ಲೋಗೋ ಹಿಡ್ಕೊಂತೀವಿ, ಏನನ್ನೋದು ಕೇಳ್ತೀವಿ, ಅವ್ರು ಏನು ಹೇಳಿದ್ದು ಹಾಕ್ತೀವಿ, ನೀವೇನು ಹೇಳಿದ್ದು ಹಾಕ್ತೀವಿ. ಯಾಕಂದ್ರೆ ನಮಗೆ ಸುದ್ದಿ ಬೇಕು. ಸುದ್ದಿಯ ಸಾರವನ್ನು ಹುಡುಕೋರು ಯಾರು? ನಾವು ಕೇಳಲೇಬೇಕಾಗ್ತದಲ್ಲ ಸ್ವಾಮಿ. ಯಾಕಂದರೆ ನೀವು ಚರ್ಚೆಗೆ ಬಂದರೆ ಖಂಡಿತ ಅವರ ಜೊತೆಗೆ ಗರುಡ ಟಿ ವಿ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತೀವಿ. ನೋಡಿ, ಯಾರಿಗೆ ಗೊತ್ತು, ಅಲ್ಲೇ ಗೊತ್ತಾಗ್ಬಿಡ್ಲಿ ಜನಕ್ಕೆ ಅಂತ. ನೀವು ಪ್ರಿಪೇರ್ ಆಗೇ ಬರಬೇಕು. ಯಾಕಂದರೆ ಸ್ನೇಹಮಯಿ ಕೃಷ್ಣ ಅವ್ರ ಹತ್ರ ಸಾಕಷ್ಟು ದಾಖಲೆ ಇದ್ದಾವೆ. ಕೆಲವೊಂದು ಸತಿ ಲೈವ್ ಕೊಡೋ ಮುಂದೆ ಅಲ್ಲಿ ಎಡಿಟ್ ಮಾಡೋಕ್ಕಾಗೋದಿಲ್ಲ, ಹೀಗಾಗಿ ಇದ್ದಿದ್ದಂಗೆ ತೋರಿಸ್ಬೇಕಾಗ್ತದೆ. ಇಲ್ಲಿ ವಿಜಯ್ ಕುಮಾರ್ ಅವರು ಇವ್ರ ಮೇಲೆ ಅಲಿಗೇಷನ್ ಮಾಡೋದು, ಅವ್ರು ಇವ್ರ ಮೇಲೆ ಅಲಿಗೇಷನ್ ಮಾಡೋದು, ಅದು ಸೆಕೆಂಡರಿ. ಮೂಡದಲ್ಲಿ ದಿನೇಶ್ ಕುಮಾರ್ ಅವ್ರಿಗೆ ಸಾಕಷ್ಟು ಬಾರಿ ಗರುಡ ಟಿ ವಿನ ಹೇಳಿದೆ, ಸರ್ ಇಲ್ಲಿ ನೀವು ತಪ್ಪು ಮಾಡಿದಿರಿ, ಇದು ಹಿಂಗಾಗಿದೆ, ನಾನು ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅನ್ಕೊಂತ ಅಲ್ಲಿಂದ ಇಳಿದು ಹೋಗ್ಬಿಟ್ರು. ಅವರನ್ನು ಯಾಕೆ ಅರೆಸ್ಟ್ ಮಾಡಬಾರ್ದು, ಹೋರಾಟಗಾರನ್ನ ಅರೆಸ್ಟ್ ಮಾಡ ಅಂತ ಕೇಳ್ತಿರಲ್ಲ ವಿಜಯ್ ಕುಮಾರ್ ಅವರೇ. ಮೂಡದು ಮೂಡದಲ್ಲಿ ಹಗರಣನೇ ಇಲ್ವಾ? ಆಯಿತು, ಸಿದ್ದರಾಮಯ್ಯ ಅವರು ಏನೂ ಹಗರಣ ಮಾಡಿಲ್ಲ ಅಥವಾ ಅದು ತಪ್ಪು ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಮೂಡದಲ್ಲಿ ಹಗರಣನೇ ಇಲ್ಲೋ ಅಂತ ಹೇಳ್ತೀರಾ ವಿಜಯ್ ಕುಮಾರ್ ಅವರೇ? ನೀವು ಕಾಂಗ್ರೆಸ್ ಅದನ್ನು ಯಾರು ಒಪ್ತಾರ? ನಾವಂತೂ ಇದು ಕಥಾ ಬಿಲ್ಕುಲ್ ಒಪ್ಪೋದಿಲ್ಲ ಅಂತ ಹೇಳ್ತೇನೆ. ಯಾಕಂದರೆ ಅಲ್ಲಿ ಹಗರಣ ಇದ್ದಿದ್ದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಯಾರಿಗೆ ಸೈಟ್ ಸಿಕ್ಕಿದಾವೆ ವಿಜಯ್ ಕುಮಾರ್ ಅವರೇ? ಯಾರಿಗೂ ಸಿಕ್ಕಿಲ್ಲ. ಯಾರಾದರೂ ನೀವೇ ಪ್ರಾಯಶಃ ನೀವು ಪವರ್ಫುಲ್ ಇರ್ಬೋದು ಅಥವಾ ಹಮಾರ ಹಮಾರ್ ಲೋಗ ಅಂತ ಏನು ಕೊಡಿಸ್ಬೋದು ಗೊತ್ತಿಲ್ಲ, ಆದರೆ ನಿಜವಾಗ್ಲೂ ಆ ಕೌಂಟ್ರ್ನಲ್ಲಿ ಏನು ಹವಾಯಿ ಚಪ್ಪಲ್ ಹಾಕೊಂಡ್ ಬಂದಿರ್ತಾರೆ, ಲಾಸ್ಟ್ ಟೈಮ್ ಕೂಡ ಹೇಳಿದೆ, ಅವರಿಗೆ ಸಿಕ್ಕಿಲ್ಲ, ಸಿಗೋದು ಇಲ್ಲ. ಇದು ಹೇಳ್ತಾರಲ್ಲ, ಹಳ್ಳ ಇದ್ದ ಕಡೆ ನೀರು ಹರಿತದೆ, ಡಬ್ಬು ಇದ್ದ ಕಡೆ ಮೂಡ ಸೈಟ್ ಸಿಗ್ತದೆ. ಈಗೆಲ್ಲ ಸರಿ ಆಗ್ತಾ ಇದೆ, ಸರಿ ಆಗ್ತಾ ಇದೆ, ಆಗಲೇಬೇಕು. ಯಾಕಂದರೆ ಜನರು ಈಗ ಸ್ವಲ್ಪ ಸ್ವಲ್ಪ ಎಚ್ಚೆತ್ಕೊಳ್ಳಿಕತ್ತಾರೆ, ಸ್ವಲ್ಪ ಸ್ವಲ್ಪ ಅಂತ ಹೇಳ್ತಾರೆ. ಯಾಕಂದ್ರೆ ಪಾಪ ಅವ್ರ ಗೊಂದಲಗಳ ಮಧ್ಯೆ ಅವರಿಗೆ ಸಮಯ ಇಲ್ಲ.
ಹೇಳ್ತಾರಲ್ಲ, ನಾನು ಸಂಘದ ಲೋನ್ ತೊಗೊಂಡಿನಿ, ಕಂತು ಕಟ್ಟಬೇಕ್ರಿ, ಏ ಅದು ಹೋಗ್ಬಿಡ್ರಿಪ್ಪ, ಅದು ನಮ್ಗೆ ಹಂಗಿಲ್ಲ, ಅವ್ರು ಕೊಟ್ಟರು ಕೂಡ ನಮ್ಮ ತೊಗೊಳಿಕ್ಕೆ ಎಲ್ಲಿ ರೊಕ್ಕ ಇಲ್ಲ ನಮ್ಮ ಕಡೆ, ಅದು ಇದ್ದೊಂದು ತಿಂತಂದ್ರಿ ಸ್ವಾಮಿ. ಯಾರೇ ತೊಗೊಂಡ್ರು ಕೂಡ ನಾ ಹೇಳಿದ್ನಲ್ಲ, ಕೊನೆಗೆ ಸಿಗುವ ಅಸ್ಲಿ ಸೈಟು ಮೂರಡಿ ಆರಡಿ ಅಂತ ತಿಳ್ಕೊಂಡೇ ಮಾತಾಡೋಣ. ಪರ ವಿರೋಧ ಅಂತ ಬೇಡ. ಸಾಮಾಜಿಕ ಕಳಕಳಿ ಜೊತೆಗೆ ಸಾಮಾಜಿಕ ಹೋರಾಟವನ್ನು ಕೂಡ ಮಾಡಿ ಸಮಾಜದ ಪರವಾಗಿ ನೀವು ಕೂಡ ಕೊಂಚ ಮೂಡದ ಮುಂದೆ ಕೂತ್ಕೊಳ್ರಿ. ಇವತ್ತು ಹೆಂಗೆ ಕೂತ್ಕೊಂಡಿದ್ರಲ್ಲ ಹಾಗೆ ಕೂತ್ಕೊಳ್ಳಿ, ಧ್ವನಿ ಎತ್ತಿ, ಮೂಡ ಹಗರಣ ಬಗ್ಗೆ ಧ್ವನಿ ಎತ್ತಿ, ಅಲ್ಲಿ ದಿನೇಶ್ ಅವರು ತಪ್ಪು ಮಾಡಿದಾರೆ ಅವ್ರನ್ನ ಜೈಲಿಗೆ ಕಳಿಸಿ ಅಂತ ಹೇಳಿ ನಾವು ಒಪ್ಕೊಂತೀವಿ, ಇಲ್ಲ ಚರ್ಚೆಗೆ ಬನ್ನಿ ಅಂತ ಹೇಳ್ತಾ ಸ್ನೇಹಮಯಿ ಕೃಷ್ಣ ಅವ್ರು ಏನು ಹೇಳ್ತಾರೆ ಅಂತ ಹೇಳಿ ಕೇಳೋಣ ಬನ್ನಿ. ನಮಸ್ಕಾರ.
ಹಲೋ
ಹಲೋ,
ಹಾಂ
ಸ್ನೇಹಮಯಿ ಕೃಷ್ಣ ಅವರ, ಕೃಷ್ಣಮೂರ್ತಿ ಗರುಡ ಟಿವಿಯಿಂದ.
ನಮಸ್ಕಾರ ಸರ್.
ನಮಸ್ಕಾರ. ಈ ಮೈಸೂರು ಡಿಸ್ಟಿಕ್ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಒಂದು ಲೆಟರ್ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ ಅವರು.
ಹ್ಞೂ
ಇಲ್ಲಿ ಆರ್ ಟಿ ಐ ಕಾರ್ಯಕರ್ತರೆಂದು ಶ್ರೀ ಗಂಗರಾಜ್ ಹಾಗೂ ಸ್ನೇಹಮಯಿ ಕೃಷ್ಣ ಸಿಎಂ ಮೇಲೆ ಸುಳ್ಳು ಆರೋಪ ಮಾಡುತ್ತಿದ್ದಾರೆ ಅಂತ ಕೊಟ್ಟಿದ್ದಾರೆ ವಿಜಯ್ ಕುಮಾರ್ ಅನ್ನೋರು.
ಹ್ಞೂ ಹ್ಞೂ ಹ್ಞೂ
ಸೊ ಆರ್ ಟಿ ಐ ಕಾರ್ಯಕರ್ತರು ಎಂದು ಅಂತ ಅನ್ನೋದ್ರಲ್ಲಿ ಏನು ಅರ್ಥ ಸರ್ ಇದು?
ಸರ್, ಇಲ್ಲಿ ಆರ್ ಟಿ ಐ ಕಾರ್ಯಕರ್ತ ಅಂದ್ರೆ ಏನಂತ ಮೊದಲು ಅವ್ರು ಹೇಳ್ಬೇಕು ಸರ್.
ಅಲ್ಲ, ಅದೇ ಕೇಳ್ತಾ ಇರೋದು.
ಹಾಂ, ಯಾರು ಅರ್ಜಿ ಕೊಟ್ಟಿದ್ದಾರೆ ಅವ್ರು ಹೇಳ್ಬೇಕು. ಹ್ಞೂ ನಾನು ಎಲ್ಲೂ ಕೂಡ ಆರ್ ಟಿ ಐ ಕಾರ್ಯಕರ್ತ ಅಂತ ಹೇಳ್ತೀನಿ, ಸಾಮಾಜಿಕ ಹೋರಾಟಗಾರ ಅಂತ ಹೇಳ್ತೀನಿ.
ಹ್ಮ್
ನಮ್ಮ ಒಂದು ಹೋರಾಟಕ್ಕೆ ಆರ್ ಟಿ I ಅರ್ಜಿಯನ್ನು ಅಂದರೆ ಕಾ ಮಾಹಿತಿ ಹಕ್ಕು ಕಾಯ್ದೆಯನ್ನು ಬಳಸ್ಕೊಳ್ತೀವಿ ಅಷ್ಟೇ ಹೊರತು ನಾವು ಆರ್ ಟಿ ಐ ಕಾರ್ಯಕರ್ತ ಹೇಳೋದೇ ಅರ್ಥ ಇಲ್ದಿರೋಂಥದ್ದು.
ಹಾ ಹೌದು.
ಯಾಕಂದರೆ ನಾವು ನಮ್ಮ ಹೋರಾಟದ ಒಂದು ಭಾಗ ಅಷ್ಟೇ ಹೊರತು ಆ ಅರ್ಜಿ ಕೊಟ್ಟು ದಾಖಲೆಗಳ ಒಂದು ಹೋರಾಟ ಅಲ್ಲ
ಹ್ಮ್ ಓಕೆ. ಈಗ ಅವರು ಅವರು ಅಂದ್ರೆ ನಿಮ್ಮ ಪ್ರಕಾರ ಈ ಅರ್ಜಿ ನೋಡಿದ್ರೆ ಮೇಲ್ ವಿಷಯ ಸಬ್ಜೆಕ್ಟ್ ನಲ್ಲೇ ಒಂದು ಪ್ಯಾರಾದಲ್ಲಿ ಸಿಎಂ ಮೇಲೆ ಸುಳ್ಳು ಆರೋಪ ಸುಳ್ಳು ಆರೋಪ ಮಾಡ್ತಾ ಇದಾರ ಅಂತ ಹೇಳ್ತಾರೆ.
ಸರ್. ಇಲ್ಲಿ
ಅಂದ್ರೆ ಇವ್ರು ಜಜ್ಮೆಂಟ್ ಕೊಟ್ಟಿದಾರಂತನಾ ವಿಜಯ್ ಕುಮಾರ್ ಅವರು ಹೇಗೆ?
ಅಲ್ಲ, ಅದು ಅವ್ರು ತೀರ್ಮಾನ ಕೊಟ್ಟಿದ್ರೆ ಅಥವಾ ಅವ್ರ ಅಭಿಪ್ರಾಯ ಕೊಟ್ಟಿದ್ರೆ ಅದು ನಾನು ಸ್ಪಷ್ಟವಾಗಿ ಹೇಳಕ್ ಬರಲ್ಲ ಸರ್. ನಾನು ಇಲ್ಲಿ ಹೇಳೋದೇನಂದ್ರೆ ಸುಳ್ಳು ಆರೋಪ ಅಂತ ಹೇಳ್ತಾರೆ, ಯಾವ ರೀತಿ ಸುಳ್ಳು ಅಂತ ಹೇಳ್ಬೇಕಲ್ಲ.
ಹ್ಮ್ ಹೌದೌದು.
ಈಗ ನಾನು ಸಿದ್ದರಾಮಯ್ಯ ಅವರು ಅವ್ರ ಕುಟುಂಬ ತಪ್ಪು ಮಾಡಿದ್ದಾರೆ ಅಂತ ಸ್ಪಷ್ಟವಾಗಿ ಆ ವಿಚಾರಗಳ ಜೊತೆ ದಾಖಲೆಗಳನ್ನು ಕೊಟ್ಟಿದ್ದೀನಿ.
ಹಾ
ಅವರು ಕೂಡ ಆ ಅರ್ಜಿಲಿ ಆ ಉಲ್ಲೇಖ ಮಾಡಿ ಈ ಥರ ಇಂಥ ದಾಖಲೆಗಳನ್ನ ಸುಳ್ಳು ಸೃಷ್ಟಿ ಮಾಡಿದ್ದಾರೆ, ಈ ಸುಳ್ಳು ದಾಖಲಾದ್ರೂ ಈ ಸುಳ್ಳು ಇಂತಹ ಸುಳ್ಳು ಆರೋಪ ಮಾಡಿದ್ದಾರೆ ಸ್ಪಷ್ಟವಾಗಿ ತಿಳಿಸ್ಬೇಕಿತ್ತಲ್ಲ.
ಹ್ಮ್ ಹಾ ಹೌದೌದು.
ಈಗ ನಾನು ಅರ್ಜಿ ವಿವರವಾಗಿ ಬರ್ದಿದ್ದೀನಿ, ಯಾವ ರೀತಿ ದಾಖಲೆಗಳಿದೆ ನನ್ನ ಹತ್ರ, ಆ ದಾಖಲೆ ಹೆಂಗೆ ಆ ಒಂದು ಅಕ್ರಮ ನಡೆದಿದೆ, ಆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿದ್ರೆ ಸ್ಪಷ್ಟವಾಗಿ ಹೇಳಿದ್ದೀನಿ
ಹ್ಮ್
ಅಲ್ಲ. ಅಲ್ಲೇ ಗೊತ್ತಾಗುತ್ತೆ ಅವ್ರು ಸ್ಪಷ್ಟ ನಿಲುವಾಗಿ ಅಥವಾ ಸ್ಪಷ್ಟತೆ ಇಲ್ಲ ಇಲ್ಲ ಅನ್ನೋದು ಗೊತ್ತಾಗುತ್ತೆ
ಸರ್, ಈಗ ಅವ್ರು ಕೊಡೋದು ಇದು ಇವ್ರೇನ್ ಕೊಡ್ತಾ ಇದಾರ ಸ್ನೇಹಮಯಿ ಅವರು, ಒಳ್ಳೆ ಅದು ಕರೆಕ್ಟ್ ಪ್ಲಾಟ್ಫಾರ್ಮೇ ಅಲ್ಲ ಅವರು ಅಂತ ಹೇಳ್ತಾರೆ ಅವ್ರು.
ಸರ್ ಹೇಳಿ ಸರ್ ಯಾವ ರೀತಿ ಅಂತೇಳಿ ನಾನು ಹೇಳಿಲ್ಲ, ಬಹಿರಂಗ ಸವಾಲು ಹಾಕಿದ್ದೀನಿ, ಈಗಲೂ ಕೂಡ ನಿಮ್ಮ ಮುಖಾಂತರ ಸವಾಲು ಹಾಕ್ತೀನಿ.
ಹ್ಮ್
ಅವರು ಹತ್ರ ಏನು ದಾಖಲಾತಿಗಳಿದೆ, ಮಾಹಿತಿಗಳಿದೆ ಅದನ್ನು ತಗೊಂಡು ಮಾಧ್ಯಮದ ಮುಂದೆ ಬರಲಿ.
ಹ್ಮ್
ನಾನು ನನ್ನ ಹತ್ರ ಇರೋ ಮಾಹಿತಿ ದಾಖಲೆ ತಗೊಂಡು ಬರ್ತೀನಿ. ಒಂದು ಮುಕ್ತ ಚರ್ಚೆ ಮಾಡೋಣ, ಜನತೆ ತೀರ್ಮಾನ ಮಾಡ್ತಾರೆ ಯಾವುದು ಸರಿ ಯಾವುದು ಸುಳ್ಳು ಅನ್ನೋದ್ರ ಬಗ್ಗೆ.
ಹ್ಮ್ ಅಲ್ಲ, ಅಂದ್ರೆ ಈಗ ಅವರು ಹೇಳೋ ಪ್ರಕಾರ ಒಂದು ಲಾಸ್ಟ್ ಪ್ಯಾರಾದಲ್ಲಿ ಇದರಲ್ಲಿ ಏನಾದರೂ ದಾಖಲೆಗಳಿದ್ರೆ ಅವುಗಳನ್ನು ನ್ಯಾಯಾಂಗ ತನಿಖೆಗೆ ಏನ್ ಅಪಾಯಿಂಟ್ ಮಾಡಿದಾರಲ್ಲ ಶ್ರೀ ದೇಸಾಯಿ ಅವರಿಗೆ ನೀಡೋದ್ ಬಿಟ್ಟು ಇವ್ರು ಯಾಕೆ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರ ಜೊತೆಗೆ ಶಾಮೀಲಾಗಿ ಒಂದ್ ರೀತಿಯಿಂದ ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದಾರೆ ಅಂತ ಅವ್ರು.
ಹ್ಮ್ ಸರ್, ಇಲ್ಲಿ ಯಾವ ಕಾನೂನಲ್ಲಿ ಒಂದು ಸಮಿತಿ ರಚನೆ ಮಾಡಿದ್ರೆ ಅವ್ರಿಗೆ ಮಾತ್ರ ಅರ್ಜಿ ಕೊಡಬೇಕು, ಬೇರೆ ಯಾರಿಗೂ ಕೊಡಬಾರ್ದು, ಮತ್ತೆ ಆ ಈ ವಿಚಾರಗಳನ್ನ ಮಾಧ್ಯಮದ ಮುಂದೆ ಹೇಳ್ಕೋಬಾರ್ದು, ಅದು ಯಾವ ಕಾನೂನು ಇದೆ ಸರ್?
ಹ್ಮ್ ಹೌದೌದು ಹೌದು.
ಇವರು ಅವ್ರು ನೇಮಕ ಮಾಡ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಅವರಿಗೆ ಕೊಡಬೇಕು ಅಂತ ಏನಿಲ್ವಲ್ಲ ಸರ್.
ಹ್ಮ್ ಹೌದೌದು.
ಅವ್ರು ಸರ್ಕಾರದಿಂದ ಮಾಡ್ಕೊಂಡಿದ್ರೆ ಆ ಅವ್ರ ಜೊತೆಗೆ ಬೇರೆ ಕೊಡ್ಬೇಕು. ಹ್ಮ್ ಅಲ್ಲಿ ಕೊಟ್ಟಿರೋ ಕಾರಣಕ್ಕೆ ಬೇರೆ ಕಡೆ ಅರ್ಜಿ ಕೊಡಬಾರ್ದು, ಆ ವಿಚಾರನ ಮಾಧ್ಯಮ ಮುಂದೆ ಮಾತಾಡಬಾರ್ದು ಅಂತ ಅದು ತಪ್ಪಾಗುತ್ತೆ
ಓಕೆ. ಹ್ಮ್ ಅಲ್ಲ, ಈಗ ಪೊಲೀಸ್ನವರು ಕ್ರಮ ಜರುಗಿಸಲಿದ್ದರೆ ಸಮಾಜದಲ್ಲಿ ಅಶಾಂ ಅಶಾಂತಿ ಹೆಂಗೆ ಸೃಷ್ಟಿಯಾಗುತ್ತೆ ಅಂತ ಗೊತ್ತಾಗ್ಲಿಲ್ಲ ನಮ್ಗೆ. ಅದರ ಅವ್ರದ್ದು ಆ ಒಂದು ಏನಿಲ್ಲ.
ಸರ್. ಅದನ್ನೇ ಹೇಳ್ತೀನಿ ಸರ್. ಈಗ ನಾನು ಇದೇ ಪೊಲೀಸ್ ಆಯುಕ್ತರಿಗೆ ನಾನು ಅರ್ಜಿ ಕೊಟ್ಟು ತುಂಬಾ ದಿನಗಳಾಗಿದೆ.
ಹ್ಮ್
ಯಾಕೆ ಅವರು ಇದುವರೆಗೂ ಅದ್ರ ಬಗ್ಗೆ ತನಿಖೆ ಮಾಡಿ ವಿಚಾರಣೆ ಮಾಡಿ ಕ್ರಮ ತಗೊಳ್ತಿಲ್ಲ
ಹ್ಮ್ ಹ್ಮ್
ಅಲ್ವಾ? ಅದು ಪೊಲೀಸರ ಕರ್ತವ್ಯ ತಾನೇ, ಅರ್ಜಿ ಕೊಟ್ಟ ಮೇಲೆ ಅದ್ರ ಬಗ್ಗೆ ವಿಚಾರಣೆ ತನಿಖೆ ಮಾಡಿ ಕ್ರಮ ತಗೊಳ್ಳೋದು.
ಸರ್, ಇಲ್ಲಿ ಒಂದ್ ರೀತಿಯಿಂದ ಎಲ್ಲರಿಗೂ ಜಿಜ್ಞಾಸನೆ ಆಗ್ಬಿಟ್ಟಿದೆ ಈಗ ಮೂಡ ಹಗರಣದಲ್ಲಿ. ಇಲ್ಲಿ ಆ ನಾನು ಅವ್ರನ್ನ ಕೇಳೋದು ಒಂದೇ ಪ್ರಾಥಮಿಕ ಪ್ರಶ್ನೆ, ಮೂಡಾದಲ್ಲಿನೇ ಹಗರಣ ಇಲ್ಲ ಅಂತೀರಾ ಅಥವಾ ಸಿ ಎಂ ಮಾಡಿಲ್ಲ ಅಂತೀರಾ ಏನಂತಂದ್ರೆ is not able to answer ಈಗ.
ಹ್ಮ್ ಅದನ್ನೇ ಸರ್, ಸ್ಪಷ್ಟತೆ ಇದ್ದಾಗ ಸ್ಪಷ್ಟ ಉತ್ತರ ಕೊಡ್ತಾರೆ, ಸ್ಪಷ್ಟತೆ ಇದ್ದಾಗ ಉತ್ತರ ನುಂಚ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ.
ಹ್ಮ್ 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 ಹ್ಮ್
ಈಗ ನಾನು ಹೇಳ್ತಾ ಇಲ್ಲ ಸರ್, ಒಂದು ಅರ್ಧ ಗಂಟೆ ಬಹಿರಂಗ ಚರ್ಚೆಗೆ ಬರಲಿ ಸರ್, ನಾನು ಬರ್ತೀನಿ, ಅವರು ಬರಲಿ.
ಸರ್, ಈಗ ನಿಮ್ಮ ಪ್ರಕಾರ ಈ ಜಮೀನು, ಹೌದೌದು, ಈ ಜಮೀನು ದಲಿತರಿಗೆ ಸೇರಿದ್ದು, ಗ್ರಾಂಟೆಡ್ ಲ್ಯಾಂಡ್ ಅಂತ ಅಂತ ಹೇಳಿ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
ಒಂದು ತಾರ್ಕಿಕ ಅಂತ್ಯ ಗೊತ್ತಾಗುತ್ತಲ್ಲ
ಇದು ಅಪಪ್ರಚಾರ ಅಲ್ಲ ಅಂತ ನೀವು ಹೇಳ್ತೀರಿ.
ಸರ್. ನಾನೆಲ್ಲೂ ಕೂಡ ಗ್ರಾಂಟೆಡ್ ಆಗಿದೆ ಅಂತ ಹೇಳ್ತಿಲ್ಲ,
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ತಿದ್ದೀನಿ ಸರ್ಕಾರದಿಂದ ಅವ್ರು ತಗೊಂಡಿದ್ದಾರೆ, ಯಾಕಂದ್ರೆ ಖರೀದಿ ಮಾಡಿದಾರ ಅನ್ನೋದ್ರ ಬಗ್ಗೆ ಅವಾಗ ಜಾಸ್ತಿ ಇವಾಗ ನಾನು ಹೇಳ್ತೀನಿ, ಅವ್ರು ಖರೀದಿ ಮಾಡಿದ್ದಾರೆ ಸರ್ಕಾರದಿಂದ. ನಾನು ಪಿ ಟಿ ಎಸ್ ಎಲ್ ಕಾಯ್ದೆ ಪ್ರಕಾರ ಅವ್ರು ತಪ್ಪು ಮಾಡೋದು ಎಲ್ಲೂ ಕೂಡ ಇಲ್ಲ.
ಹ್ಮ್ ಹ್ಮ್
ದಲಿತ ಕುಟುಂಬಕ್ಕೆ ಸೇರಬೇಕಾದ ಆಸ್ತಿನ ಅವ್ರು ಪಡ್ಕೊಂಡು ದಲಿತ ದೌರ್ಜನ್ಯ ನಡ್ತೀರ ಅಂತ ನಾನು ನೇರವಾಗಿ ರಾಷ್ಟ್ರೀಯ ಪರಿಶಿಷ್ಟ ಜಾತಿಗಳ ಆಯೋಗಕ್ಕೆ ಅರ್ಜಿ ಕೊಟ್ಟಿದ್ದೀನಿ.
ಹೌದೌದು, ನಿಮ್ಮ ಕಾಪಿ ಕೂಡ ಬಂತು ನಿಮ್ಗೆ. ಈಗ ನೀವು ಗ್ರಾಂಟೆಡ್ ಲ್ಯಾಂಡ್ ಅಂತ ಎಲ್ಲೂ ಹೇಳಿಲ್ಲ ಅಂತ ಹೇಳ್ತೀರಿ ನೀವು.
ಹಾಂ ಹೌದು ಸರ್.
ಹಾ, ಇದು ಹೇಳಿಲ್ಲ ಅಂದ್ಮೇಲೆ ಅಪಪ್ರಚಾರ ಅಪಪ್ರಚಾರ ಅನ್ನೋ ಪದಕ್ಕೆ ನಾನು ಬಾಧ್ಯಸ್ಥನೇ ಅಲ್ಲ ಅಂತ ನೀವು ಹೇಳೋದು ಈಗ.
ಸರ್ಕಾರದಿಂದ ಹೌದು ಸರ್. ಸರ್ ನನಗೆ ಯಾವ್ಯಾವ ಹಂತದಲ್ಲಿ ಯಾವ್ಯಾವ ರೀತಿ ಮಾಹಿತಿ ದಾಖಲಾತಿ ಸಿಗುತ್ತೆ ಆ ರೀತಿ ನಾನು ಹೇಳ್ತಾ ಹೋಗಿದ್ದೀನಿ ನನಗೆ ಈಗ ದಾಖಲಾತಿ ಸಿಕ್ಕಿರೋ ಪ್ರಕಾರನೇ ಅದು ಹರಾಜಿನ ಮೂಲಕ ಖರೀದಿ ಮಾಡೋದು ನಾನು ಫಸ್ಟ್ ಆಗಿದೆ, ಮತ್ತು ಆ ದಾಖಲೆ ಬಿಡುಗಡೆ ಮಾಡಿದಿಲ್ಲ.
ಸರ್. ಇಲ್ಲಿ ಹೌದೌದು. ಅಲ್ಲ, ಈಗ ಜನಕ್ಕೆ ಅಂದ್ರೆ ಪ್ರತಿಯೊಬ್ಬರು ದಿನಕ್ಕೊಬ್ಬೊಬ್ರು ದಿನಕ್ಕೊಬ್ಬೊಬ್ರಿಗೆ ಏನ್ ಈಗ ಮೂಡ ಅಂತವ್ರು ಏನ್ ಅಂತಾರ, ಅದು ಹೆಬ್ಬಾವಿನಲ್ಲಿ ಎಷ್ಟು ಪ್ರಾಣಿಗಳು ಸೇರ್ಕೊಂಡಿದ್ದಾವ ಅನ್ನಂಗ ಆಗ್ಬಿಟ್ಟಿದೆ. ಒಟ್ಟಾರೆ ನಿಮ್ಮ ಒಂದ್ ಒಂದ್ ಲೈನಿನ ತಾತ್ಪರ್ಯ ಏನ್ ಸರ್?
ಹ್ಞೂ
ಮೂಡಾದಲ್ಲಿ ಹಗರಣ ಆಗಿದೆ ಈಗ ವಿಶೇಷವಾಗಿ ಪಾರ್ವತಮ್ಮನವ್ರದ್ದು ಏನು ಉಲ್ಲೇಖ ಮಾಡ್ತಾ ಇದ್ರಲ್ಲ, ಅಂದ್ರೆ ಅವ್ರದ್ದು ದಾಖಲೆಗಳೇನು ಬಿಡುಗಡೆ ಮಾಡಿದಿರಲ್ಲ,
ಸರ್ ಹ್ಞೂ
ಒಂದೇ ಮಾತಿನಲ್ಲಿ ಇದು ಸಿ ಎಂ ಅವರು ಇಲ್ಲಿ ತಪ್ಪು ಮಾಡಿದಾರ ಅಂತ ಹೇಳ್ತೀರಾ ಸರ್? ಅಂದ್ರೆ ವಿಶೇಷವಾಗಿ ಇಲ್ಲ ಅಂತ ಹೇಳ್ತೀರಾ?
ಹೌದು ಸರ್, ಸಿದ್ದರಾಮಯ್ಯ ಏನು ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಅವ್ರ ಕುಟುಂಬದವ್ರು ತಪ್ಪು ಮಾಡಿದ್ರೆ, ತಪ್ಪು ಮಾಡಲ್ಲ ಅಪರಾಧ ಕೃತ್ಯ ಮಾಡಿದ್ರೆ ಅನ್ನೋ ನೇರ ಆರೋಪ.
ಸೊ ಹ್ಮ್
ಇಲ್ಲಿ ನಾನು ಸಿದ್ದರಾಮಯ್ಯ ಅವರು ಹೇಳೋದಂದ್ರೆ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಾರೆ, ಅದಕ್ಕೊಂದು ಘನತೆ ಗೌರವ ಇದೆ.
ಹ್ಮ್
ಆ ಘನತೆ ಗೌರವ ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಆರೋಪ ಬಂದ ತಕ್ಷಣ ಅದಕ್ಕೆ ಸಂಬಂಧಪಟ್ಟಾಗೆ ವಿಶೇಷ ತನಿಖಾ ತಂಡ ರಚನೆ ಮಾಡಿ ಒಂದು ತನಿಖೆ ಮಾಡಿಸಿ.
ಹ್ಮ್ ಹ್ಮ್
ಇದಕ್ಕೇನು ದೊಡ್ಡ ತಿಂಗಳುಗಳು ಬೇಕಾಗಿಲ್ಲ, ಆರು ತಿಂಗಳು ಮೂರು ತಿಂಗಳು ಬೇಕಾಗಿಲ್ಲ, ಕೇವಲ ಒಂದು ವಾರದಲ್ಲಿ ವಿಚಾರಣೆ ಮಾಡಿ ತನಿಖೆ ಮಾಡಿ ಒಂದು ಸ್ಪಷ್ಟ ವರದಿ ಕೊಡ್ಬೋದು.
ಹ್ಮ್ ಓಕೆ.
ಆ ವರದಿಲೆಲ್ಲ ಗೊತ್ತಾಗುತ್ತೆ ಸತ್ಯ ಅದು ಸುಳ್ಳು ಯಾವುದು ಅಂತ ಗೊತ್ತಾಗುತ್ತೆ.
ಹ್ಮ್ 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 ಅಲ್ಲ, ಇದರಲ್ಲಿ ಈಗ ಇವ್ರು ಎಷ್ಟು ಮಟ್ಟಿಗೆ ಬಾಧ್ಯಸ್ಥರನ್ನ ಮಾಡ್ತೀರಾ ಸರ್ ನಿಮ್ಮ ಮೂಡಾದ ಅಧಿಕಾರಿಗಳನ್ನ?
ಅವರು ಸಿದ್ದರಾಮಯ್ಯ ಎಷ್ಟು ಬಾಧ್ಯಸ್ಥರು, ಮೂಡ ಅಧಿಕಾರಿಗಳು ಕೂಡ ಅಷ್ಟೇ ಬಾಧ್ಯಸ್ಥರು.
ಈಕ್ವಲಿ.
ಹೌದು ಹೌದು
ಈಗ ಒಟ್ಟಾರೆ ನಿಮ್ಮ ಮುಂದಿನ ನಡೆ ಏನ್ ಸರ್? ಈಗ ಇಷ್ಟು ದಾಖಲೆ ಜೊತೆಗೆ ಈಗ ನಾವು ಎರಡ್ ಮೂರ್ ಸತಿ
ಸರ್. ಈಗ ನಾನು ಸಾಕಷ್ಟು ಅರ್ಜಿಗಳು ಕೊಟ್ಟಿದ್ದೀನಿ. ಆ ಅರ್ಜಿಗಳು ತನಿಖೆ ಮಾಡಿ ಅದನ್ನು ವರದಿ ಕೊಡೋದಕ್ಕೆ ಸಾಕಷ್ಟು ಸಮಯ ಬೇಕಾಗತ್ತೆ.
ಹ್ಮ್
ಮತ್ತು ನನಗೆ ಇನ್ನೊಂದು ಎರಡು ದಾಖಲೆಗಳು ಬೇಕಾಗತ್ತೆ. ಮುಖ್ಯವಾಗಿ ಜವರ ನಿಂಗ ಅಲ್ಲಿ ಜವರ ಉರುಫ್ ಜವರ ಅಂತ ಏನು ಹೇಳ್ತಾ ಇದ್ದಾರೆ, ಆ ವ್ಯಕ್ತಿ ಸತ್ತಿದ್ದು ದಿನಾಂಕ, ನಾನು ಅದ್ರ ಬಗ್ಗೆ ಏನಾದರೂ ಮಾಹಿತಿ ದಾಖಲೆ ಸಿಗುತ್ತೆ ಅನ್ನೋ ಗೊತ್ತಾಗತ್ತೆ.
ಹ್ಮ್
ಅದು ಸಿಕ್ಕಿದ ಮೇಲೆ ನಾ ಇನ್ನೂ ಒಂದಷ್ಟು ಸ್ಪಷ್ಟತೆ ಸಿಗುತ್ತೆ ಸರ್.
ನೀವು ಕೂಡ ಏನೋ ಕೋರ್ಟಿನ ಬಾಗಿಲು ಬಡಿತೀರಾ?
ಆ ಅವಶ್ಯಕತೆ ಕಂಡು ಬಂದರೆ ಖಂಡಿತ ಸರ್. ಈಗ ಇವ್ರು ಯಾರು ಕ್ರಮ ತಾಳದೆ ಏನು ಮಾಡಲಿಲ್ಲ ಅಂತಂದರೆ ಅನಿವಾರ್ಯವಾಗಿ ನ್ಯಾಯಾಲಯದಲ್ಲಿ ದಾ ಅರ್ಜಿ ಸಲ್ಲಿಸಬೇಕಾಗುತ್ತೆ.
ಓಕೆ ಓಕೆ. ಈಗ ನಿಮ್ಮ ನಡೆ, ನಿಮ್ಮ ಅರ್ಜಿಗಳು ಮುಂಚೆ ಅವ್ರಿಗಿಂತ ಮುಂಚೆ ಬಂದಿದಾವೆ. ತಾವು ಈಗ ಆಯೋಗಕ್ಕೆ ಕೂಡ ಒಂದ್ರೆ ಇದನ್ ಕೊಟ್ಟಿದ್ದೀರಿ, ಮನವಿ ಕೊಟ್ಟಿದ್ದೀರಿ. ನಂತರ ಈಗ ಇವ ಅವ್ರಿಗೆ ನಿನ್ನೆ ಕೊಟ್ಟು ನಿಮ್ಮನ್ನ ಅರೆಸ್ಟ್ ಮಾಡಿಸ್ಬೇಕು ಅನ್ನೋ ಒಂದು ಏನ್ ಹೋರಾಟ ಮಾಡ್ತೀವಿ ಅಂತ ಹೇಳಿ ಮಾತು ಹೇಳಿದಾರಲ್ಲ, ಇದು ಎಲ್ಲೇ ಒಂದ್ ಕಡೆ ಹೋರಾಟ ಹತ್ತಿಕ್ಲಿಕ್ಕೆ ಅಂತೀರಾ ಅಥವಾ ಯಾವ ರೀತಿ ಅಂತ ಹೇಳ್ತೀರಿ ತಾವು?
ಹ್ಞೂ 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 ಸರ್, ಖಂಡಿತವಾಗ್ಲೂ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನ.
ಹ್ಮ್
ಹ್ಞೂ ಆಯ್ತಾ ಸರ್? ಸಂವಿಧಾನ ರಕ್ಷಣೆ ಮಾಡ್ತೀನಿ ಅಂತ ಹೇಳೋ ಕಾಂಗ್ರೆಸ್ನವರು ಸಂವಿಧಾನದ ಪ್ರಕಾರ ನೀನು ಹೋರಾಟ ಮಾಡಬೇಡ, ನೀನು ಪ್ರಶ್ನೆ ಮಾಡಬೇಡ ಅಂತ ಹೇಳಿದ್ರೆ ಅವ್ರ ಮನಸ್ಥಿತಿ ಏನೋದನ್ನ ಜನರು ಅರ್ಥ ಮಾಡ್ಕೋಬೇಕು.
ಹ್ಮ್ ಹ್ಮ್ ಓಕೆ.
ನಮ್ಮ ಭಾರತದ ಪವಿತ್ರ ಸಂವಿಧಾನ ಐವತ್ತೊಂದು ಅನುಚ್ಛೇದದಲ್ಲಿ ನಾಗರಿಕ ಕರ್ತವ್ಯ ಅಂತ ಏನು ಹೇಳಿದೆ, ಆ ನಾಗರಿಕ ಕರ್ತವ್ಯನ ನಾನು ಮಾಡ್ತಾ ಇದ್ದೀನಿ.
ಹ್ಮ್
ನಾನು ಈ ದೇಶ ನಾಗರಿಕರಾಗಿ ಅನ್ಯಾಯ ಅಕ್ರಮವನ್ನ ಪ್ರಶ್ನೆ ಮಾಡೋದು ನನ್ನ ಕರ್ತವ್ಯ, ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡೋದು ನನ್ನ ಕರ್ತವ್ಯ. ಆ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಓಕೆ
ತನಿಖೆ ಮಾಡ್ತೀವಿ, ತನಿಖೆ ಸ್ಪಷ್ಟ ನಾನು ತಪ್ಪು ಮಾಡಿದ್ರೆ ಸುಳ್ಳು ಮಾಹಿತಿ ಕೊಟ್ಟಿದ್ದೀನಿ ಅಥವಾ ಅವ್ರು ಹೇಳೋ ಪ್ರಕಾರ ಸುಳ್ಳು ದಾಖಲೆ ಸೃಷ್ಟಿ ಮಾಡೋದು, ನಾನು ಪ್ರಕರಣ ದಾಖಲು ಮಾಡಿ.
ಓಕೆ ಸರ್, ಪೊಲೀಸ್ನವ್ರು ಏನಾದ್ರು ನೀವು ಪ್ರಶ್ನೆ ಮಾಡಿದ್ರ ಸರ್ ಈ ವಿಚಾರದಲ್ಲಿ? ಅವ್ರ ಮನವಿ ಕೊಟ್ಟ ಮೇಲೆ ಏನಾದ್ರು ಕೇಳಿದ್ರಾ ಅಥವಾ ಇಲ್ಲ?
ಇಲ್ಲ ಇಲ್ಲ ಸರ್, ಏನೋ ಕೇಳಿಲ್ಲ. ನಾನು ಅವ್ರನ್ನ ಕೇಳಿಲ್ಲ, ಅವರು ಕೂಡ ನನ್ನ ಇದುವರೆಗೂ ಏನು ಕರೆದು ವಿಚಾರಣೆ ಮಾಡಿಲ್ಲ.
ಕೇಳಿಲ್ಲ.
ಸೊ ನಾನು ಈಗ ಪರ್ಯಾಯ ನಾನು ಅರ್ಜಿ ಕೊಟ್ಟಿದ್ದೀನಿ, ಏನು ವಿಜಯ್ ಕುಮಾರ್ ಮಾಡಿದರೆ ದಯವಿಟ್ಟು ಆದಷ್ಟು ಬೇಗ ತನಿಖೆ ಮಾಡಿ ನಾನೇ ಅರ್ಜಿ ಕೊಟ್ಟಿದ್ದೀನಿ.
ಹ್ಮ್ <laughs> ನೋಡಿದೆ ನಾನು, you you can scan me ಅನ್ನಂಗೆ ಇತ್ತದು ನಿಮ್ಮ ಉಲ್ಲೇಖ ನೋಡಿದೀವಿ ನಾವು ಇದನ್ನ.
ಹ್ಞೂ ಹ್ಞೂ
ಅವ್ರೇನ್ ಹೇಳೋದು, ನನ್ನ ಕೇಳಿ ಇದನ್ನೆಲ್ಲ ಇನ್ನೂ ಹೊರಗಳು ಬರ್ತವೆ ಅಂತ ಕ್ಲಿಯರ್ ಕ್ಲಾರಿಟಿ ಸೈ ಟ್ರಾನ್ಸ್ಪರೆನ್ಸಿ ಸಲುವಾಗಿ ನೀವು ಒಂದು ಕೊಟ್ಟಿದ್ದೀರಿ, ಹೌದಾ?
ಹೌದು ಹೌದು.
ಈಗ ಅವ್ರು ಹೇಳ್ತಾರೆ, ಬಿ ಜೆ ವಿಜಯಕುಮಾರ್ ಅವರು, doctor B J B Vijayakumar ಅವರು, ಈ ವ್ಯಕ್ತಿ ಬಗ್ಗೆನೇ ಸ್ವಲ್ಪ ಪೂರ್ವಾಪರ ತಿಳ್ಕೊಳ್ರಿ, ಉದ್ದ ಅಗಲ ಆಳ ಅಳೀರಿ ಅಂತ ಹೇಳ್ತಾರ.
ಹ್ಞೂ
ಅಂತದ್ ಏನಂದ್ರೆ ಹೋರಾಟಗಾರರ ಮೇಲೆ ಹ್ಮ್
ಸರ್, ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ
ಹ್ಮ್
ಸರ್ಕಾರಕ್ಕೆ ಒಂದು ಅರ್ಜಿ ಬರ್ದಿದ್ದೀನಿ.
ಹ್ಮ್
ಈ ಥರ ಕೆಲವರು ನನ್ನ ಬಗ್ಗೆ ಕೆಟ್ಟ ಅಭಿಪ್ರಾಯಗಳು ತಿಳ್ತಾರೆ, ಆದರೆ ನಾನು ಸಾಮಾಜಿಕ ಹೋರಾಟನೋ ಅಥವಾ ಸಮಾಜ ಘಾತಕ ಅಂತ ಗೊಂದಲಗಳಿದೆ.
ಹಾ ಹ್ಮ್
ಆ ಕಾರಣದಿಂದ ಒಂದು ಸಮಿತಿ ರಚನೆ ಮಾಡಿ ಒಂದು ವಿಚಾರಣೆ ಮಾಡಿ ನಾನು ಸಮಾಜ ಘಾತಕನ ಅಥವಾ ಸಾಮಾಜಿಕ ಹೋರಾಟಗಾರನ ಅಂತ ಒಂದು ತಿಳ್ಕೊ ವರದಿ ತರಿಸ್ಕೊಂಡು ಅದ್ರ ಮೇಲೆ ಕ್ರಮ ತಗೊಂಡು ನಾನೇ ಅರ್ಜಿ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಇವತ್ತವರೆಗೆ ಯಾಕೆ ಸರ್ಕಾರ ಸಮಿತಿ ರಚನೆ ಮಾಡಲ್ಲ? ನಾನು ಈಗಲೂ ಕೂಡ ಹೇಳ್ತೀನಿ, ಮನವಿ ಮಾಡ್ಕೊಳ್ತೀನಿ, ಒಂದು ನನ್ನ ವಿರುದ್ಧ ನನ್ನ ಬಗ್ಗೆನೇ ಒಂದು ವಿಚಾರಣೆ ಮಾಡಿ ಒಂದು ಸಮಿತಿ ರಚನೆ ಮಾಡಿ, ಆಯ್ತಾ?
ಹೌದು ಹ್ಮ್ ನೀವು ನೀವೇ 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 ನೋ ಅಬ್ಜೆಕ್ಷನ್ ಕೊಡ್ತೀನಿ ಅಂತ ಹೇಳ್ತೀರಿ, ತಕರಾರಿಲ್ಲ ಮಾಡಿ ಅಂತ.
ನಾನು ಏನು ಹೋರಾಟ ಮಾಡ್ತೀನಿ ಖಂಡಿತ ನಾ ಸರ್ ನಾನೇ ಮನವಿ ಕೊಟ್ಟಿದ್ದೀನಲ್ಲ, ನನ್ನ ಬಗ್ಗೆ ವಿಚಾರಣೆ ಮಾಡಿ ಅಂದ್ರೆ ನಾನೇ ಅರ್ಜಿ ಕೊಟ್ಟಿದ್ದೀನಿ ಸರ್ಕಾರಕ್ಕೆ.
<laughs>
ಇವತ್ತವರೆಗೂ ಅದ್ರ ಬಗ್ಗೆ ಏನು ಕ್ರಮ ತಗೊಂಡಿಲ್ಲ.
ಓಕೆ ಓಕೆ ಅಂದ್ರೆ ನೀವು ಕೊಟ್ಟಿರೋ ಅರ್ಜಿನೇ ಸೆಲ್ಫ್ ಎಕ್ಸ್ಪ್ಲನೇಟರಿ ಅಂತ ಹೇಳ್ತೀರಿ.
ಹೌದು, ಸುಮ್ಮನೆ ಹಾಗೆ ಇಟ್ಕೊಂಡಿದ್ರೆ ಇವತ್ತಿನ ಯಾಕೆ ಸಮಿತಿ ರಚನೆ ಮಾಡಿಲ್ಲ? ನಾನೇ ಹೇಳಿದೀನಿ, ಒಂದು ಸಮಿತಿ ಮಾಡಿ ವಿಚಾರಣೆ ಮಾಡಿ. ಹ್ಮ್ ನಾನು ಸಾಮಾಜಿಕ ಹೋರಾಟಗಾರನ ಅಥವಾ ಸಮಾಜಘಾತಕನ ಅಂದ್ರೆ ಸಮಾಜಕ್ಕೆ ಒಂದು ತಿಳಿಸಿ ಅಂತ ನಾನು ಹೇಳಿದ್ದೀನಿ. ಮತ್ತು ಮಾನ್ಯ ನ್ಯಾಯಾಲಯ, ಮೈಸೂರಿನ ಮಾನ್ಯ ಜಿಲ್ಲಾ ನ್ಯಾಯಾಲಯನೇ ನಾನೊಬ್ಬ ಸಾಮಾಜಿಕ ಹೋರಾಟಗಾರ ಅನ್ನೋ ರೀತಿಯಲ್ಲಿ ಅಭಿಪ್ರಾಯ ಕೊಟ್ಟಾಗ
ಖಂಡಿತ ಖಂಡಿತ ಹೌದು.
ಇವ್ರು ಯಾರು ಸಾಮಾಜಿಕ ಘಾತಕರು ಅಂತ ಹೇಳೋದಕ್ಕೆ? ಹಂಗಾರೆ ನ್ಯಾಯಾಲಯದ ಆದೇಶಕ್ಕೆ ಮನ್ನಣೆ ಕೊಡ್ಬೇಕಾ ಅಥವಾ ಯಾರೋ ಒಬ್ಬ ವ್ಯಕ್ತಿ ಕೂಡ ನಮ್ಮ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ಬೇಕಾ
ಓಕೆ ಓಕೆ
ಅಥವಾ ಒಬ್ಬ ಭ್ರಷ್ಟ ಪೊಲೀಸ್ ಅಧಿಕಾರಿ ಹೇಳೋದ ವಿಚಾರಕ್ಕೆ ಮಾನ್ಯತೆ ಕೊಡ್ಬೇಕಾ?
ಹ್ಮ್ ಖಂಡಿತ ಖಂಡಿತ. ಎಲ್ಲೇ ಒಂದ್ ಕಡೆ ಸರ್, ಈಗ ನಿಮ್ಮ ಹೋರಾಟದ್ದು ಈಗೇನ್ ಹುಮ್ಮಸ್ಸಂತೂ ಕುಗ್ಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ, ಇನ್ನೂ ಜಾಸ್ತಿ ಆಗ್ತದ?
ಖಂಡಿತ ಸರ್, ಹುಳಿ ಪೆಟ್ಟು ಬಿದ್ದಷ್ಟು ವಿಗ್ರಹ ಚೆನ್ನಾಗಾಗುತ್ತೆ ಅಂತೇಳಿ ಗಾದೆ ಮಾತು.
ಸತ್ಯ ಸತ್ಯ ಸತ್ಯ. ಎಲ್ಲ ಒಂದ್ ಕಡೆ ಯಾಕ ಲಾಸ್ಟ್ ಲಾಸ್ಟ್ ಟೈಮ್ ಕೂಡ ಹೇಳಿದ್ರಿ ನೀವು ಒಂದ್ ಮಾತು, ಸಿದ್ದರಾಮಯ್ಯ ಅವ್ರನ್ನ ಜೈಲಿಗೆ ಕಳಿಸಿದ್ರೆ ನನಗೇನ್ ಸಿಗತ್ತ ಸರ್, ನನಗೆ ಬೇಕಾಗಿರೋದು ಸತ್ಯ ಹೊರಗೆ ಬರ್ಬೇಕು ಅಂತ ಇಷ್ಟೇ ಅಂತ ಹೇಳ್ತಿದ್ರಿ ನೀವು, ಹೌದಾ?
ಹೌದು ಸರ್, ನನಗೆ ವ್ಯಕ್ತಿಗಳನ್ನ ಸುಮ್ಮನೆ ಜೈಲಿಗೆ ಕಳಿಸ್ಬಿಟ್ಟು ನನಗೆ ಏನು ಸಿಗುತ್ತೆ ಸರ್? ತಪ್ಪಿತಸ್ಥರಿಗಷ್ಟೇ ಜೈಲಿಗೆ ಕಳಿಸಿ ಸಮಾಜ ಸ್ವಾಸ್ಥ್ಯ ಕಾಪಾಡೋದಷ್ಟೇ ನನ್ನ ಕರ್ತವ್ಯ.
ಸರ್ ಈ ಈ ಅಲ್ಲ, ಒಂದು ದುರಂತ ಸ್ನೇಹಮಯಿ ಕೃಷ್ಣ ಅವ್ರು, ತಾವು ಇಷ್ಟೊಂದು ಹೋರಾಟ ಮಾಡ್ತಿದ್ರಿ, ಸಾಮಾಜಿಕ ಹೋರಾಟಗಾರಂತೂ ನಾವು ಒಪ್ಕೊಳ್ತೀವಿ ನಿಮ್ಮನ್ನ.
ತಪ್ಪುಗಳನ್ನ ಪ್ರಶ್ನೆ ಮಾಡ್ಬೇಕಲ್ಲ.
ಒಂದು ಈಗ ಹಗರಣ ಬಿಜೆಪಿಯಲ್ಲಿ ಇದ್ದಾಗ ಆಯ್ತು, ಕಾಂಗ್ರೆಸ್ನಲ್ಲೇ ಇದ್ದಾಗ ಆಯ್ತು ಅಂತ ಹೇಳ್ತಾರಲ್ಲ, ಅಂದ್ರೆ ಹಗರಣ ಆಗಿದೆ ಅಂತ ಒಪ್ಕೊಳ್ತಾರೆ. ಇದು ಜನಸಾಮಾನ್ಯರ ಹಿತದೃಷ್ಟಿ ಯಾರು ನೋಡ್ತಾನೆ ಇಲ್ವ?
ಹ್ಮ್ ಹ್ಮ್
ಇದು ಯಾರು ಅದ್ರ ಬಗ್ಗೆ ಇವರು ಈಗೇನ್ ಹೋರಾಟ ಕುತ್ಕೊಂಡ್ರಲ್ಲ, ಅದ್ರ ಬಗ್ಗೆ ಒಂದ್ ಮಾತು ಹೇಳಿಲ್ಲಲ್ಲ, ಅದೇ ದುರಂತ.
ಅದನ್ನೇ ಸರ್ ಹೇಳ್ತೀನಿ, ಎಲ್ಲಾರು ಹೇಳ್ತಾರೆ ಅಷ್ಟೇ ಹೊರತು ಕಾನೂನಾತ್ಮಕ ಪ್ರಯತ್ನ ಯಾರು ಮಾಡ್ತಿಲ್ಲ.
ಹ್ಮ್ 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 ಹ್ಮ್
ಇವರು ನ್ಯಾಯಾಂಗ ನ್ಯಾಯಾಧೀಶರ ನೇತೃತ್ವದಲ್ಲಿ ಆಯಾ ತನಿಖೆ ವಿಚಾರಣೆ ಮಾಡಕ್ಕೆ ನೇಮಕ ಮಾಡಿದ್ದಾರೆ.
ಹ್ಮ್
ಆರು ತಿಂಗಳು ಸುದೀರ್ಘ ಕಾಲಾವಕಾಶ ಕೊಟ್ಟಿದ್ದಾರೆ.
ಹ್ಮ್
ಯಾಕೆ ಅಂತಂದ್ರೆ ಆರು ತಿಂಗಳಲ್ಲಿ ಜನಸಾಮಾನ್ಯರು ಮರ್ತು ಬಿಡ್ತಾರೆ,
ಹ್ಮ್ ಹ್ಮ್ ಹ್ಮ್
ಇಷ್ಟು ತೀವ್ರತೆ ಇರಲ್ಲ, ಆವಾಗ ನಾವು ಎಂಥದ್ದು ತಪ್ಪಿಸ್ಕೊಳ್ಳೋಕೆ ಮಾಡ್ಬೋದು ಅನ್ನೋ ಕಾರಣಕ್ಕೆ ಎಲ್ಲ ತಂತ್ರಗಳು, ರಾಜಕಾರಣಿಗಳು ಮಾಡೋ ತಂತ್ರಗಳು.
ಹ್ಮ್
ಜನ ಇದನ್ನು ಪ್ರಶ್ನೆ ಮಾಡಬೇಕು.
ಸರ್ ಈಗೇನು
ಪೂರ್ವ ಪ್ರಾಥಮಿಕ ತನಿಖೆ ಮಾಡೋಕ್ಕೆ ಸುಪ್ರೀಂ ಕೋರ್ಟ್ ಜನ್ ಸರ್ ಸರ್ವೋಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ, ಏಳು ದಿನಗಳಲ್ಲಿ ಏಳು ದಿನಗಳಲ್ಲಿ ಪೂರ್ವ ಪ್ರಾಥಮಿಕ ವಿಚಾರಣೆ ಮಾಡಿ ಆ ನಂತರ ಪ್ರಕರಣ ದಾಖಲು ಮಾಡ್ಬೇಕಂತೇಳಿ.
ಹ್ಮ್ ಹ್ಮ್
ಇಲ್ಲಿ ನಾನು ನೇರವಾಗಿ ಆರೋಪ ಮಾಡಿ ಸುಳ್ಳು ದಾಖಲನ್ನು ಸೃಷ್ಟಿ ಮಾಡಿ ಈ ಥರ ಅನ್ಯಾಯ ಅಕ್ರಮ ಮಾಡಿದ್ರು ಅಂತೇಳಿ.
ಹ್ಮ್
ಏಳು ದಿವಸದಲ್ಲಿ ನೀವು ಮೇಲ್ನೋಟಕ್ಕೆ ಕಣ್ಣು ಬರ್ತದಲ್ವಾ, ಏಳು ದಿವಸದಲ್ಲಿ ನಾನು ಅದನ್ನೇ ಹೇಳ್ತೀನಿ, ಏಳು ದಿವಸದಲ್ಲಿ ನೀವು ಪೂರ್ವ ಪ್ರಾಥಮಿಕ ವಿಚಾರಣೆ ಮಾಡಿದಾಗ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಕಣ್ಣು ಬರ್ತದೆ. ಮೊದಲು ಮೊಕದ್ದಮೆ ದಾಖಲು ಮಾಡಿ ಆಮೇಲೆ ತನಿಖೆ ಮಾಡಿಸಿ.
ಹ್ಮ್ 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 ಓಕೆ, ಸೊ ಇದು ಫೈನಲಿ ತಾರ್ಕಿಕ ಅಂತ್ಯ ಹೆಂಗೆ ಸರ್ ನಿಮ್ ಪ್ರಕಾರ?
ಸರ್ ಅದನ್ನೇ ಸರ್ ನೋಡಬೇಕು, ಇವ್ರು ಮಾಡಲಿಲ್ಲ ಅಂದರೆ ನ್ಯಾಯಾಲಯದ ಮೊರೆ ಹೋಗ್ಬೇಕಾಗತ್ತೆ ಅಷ್ಟೇ.
ಓಕೆ, ಅಂದ್ರೆ ಈ ನೀವು ಅರ್ಧಕ್ಕಂತೂ ಬಿಡೋದಿಲ್ಲ, ಇದು ಹಾವು ಹೊಡೆದಿದ್ದು ಅರ್ಧಕ್ಕೆ ಬಿಡಲ್ಲ ಅಂತ ಹೇಳ್ತೀರಿ ನೀವು.
ಇಲ್ಲ ಸರ್.
ಸೊ ನಿಮ್ಮ ಹೋರಾಟ ಮುಂದುವರಿತದೆ.
ಹೌದು.
ಓಕೆ ಓಕೆ, ಧನ್ಯವಾದ ಸ್ನೇಹಮಯಿ ಅವ್ರ ಮಾತುಗಳಿಗೆ.
ನಮಸ್ಕಾರ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.